Welcome back to Ayush and Akanksha YouTube channel. ತುಂಬ ದಿನಗಳ ನಂತರ ನಾನು ವಿಡಿಯೋವನ್ನು ಮಾಡಿ ನನ್ನ ಮಲ್ಲಿಗೆ ಗಿಡಗಳು ಹೇಗಿವೆ ಅಂತ ತೋರಿಸ್ತಾ ಇದ್ದೇನೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇರಬಹುದು ಗಿಡಗಳು ಚೆನ್ನಾಗಿದೆ ಅಂತ. ದೂರದಿಂದ ಕಾಣುವಾಗ ನನ್ನ ಎಲ್ಲ ಗಿಡಗಳು ಚೆನ್ನಾಗಿ ಕಾಣಿಸ್ತದೆ, ಆದರೆ ಹತ್ತಿರದಿಂದ ನೋಡಿ ಗಿಡದ ಎಲೆಗಳೆಲ್ಲ ಉದುರಿ ಹೋಗಿದೆ. ನಾನು ಇವತ್ತು ಬೆಳಗ್ಗೆ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಬೆಳಗ್ಗೆ ಹೂವನ್ನು ತೆಗೆದಿರಲಿಲ್ಲ. ಹೂವನ್ನು ತೆಗೆಯುತ್ತಾ ನಿಮಗೆ ನನ್ನ ಗಿಡಗಳನ್ನು ತೋರಿಸೋಣ ಅಂತ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಈ ಮೊಗ್ಗು ನೋಡಿ ಕೆಂಪಾಗಿದೆ. ಈ ರೀತಿಯಾದ ಕೆಲವೊಂದು ಮೊಗ್ಗುಗಳು ಬರ್ತಾ ಇದೆ. ನಾನು ಕಳೆದ ವಾರ ಗಿಡಗಳಿಗೆ ಕೀಟನಾಶಕವನ್ನು ಸಿಂಪಡಿಸಿದ್ದೇನೆ. ಆದರೂ ಕೂಡ ಗಿಡಗಳಲ್ಲಿ ಹುಳಗಳ ಸಮಸ್ಯೆ ಹಾಗೇ ಇದೆ. ಹುಳಗಳು ಕೆಲವೊಂದು ಹೂಗಳನ್ನು ತಿಂದು ಹಾಕ್ತಾ ಇದೆ. ಹಾಗೆ ಹೂವನ್ನು ಕಟ್ಟಿದ ನಂತರ ಹುಳಗಳು ಹೊರಗಡೆ ಬರ್ತದೆ, ಅಂದರೆ ಒಳಗಡೆ ಇರ್ತದೆ, ಅದು ನಿಧಾನವಾಗಿ ಹೊರಗಡೆ ಬರ್ತದೆ. ಈ ರೀತಿಯಾದ ಸಮಸ್ಯೆ ಬರ್ತಾ ಇದೆ. ಹಾಗೆ ನಾನು ಆವಾಗಲೇ ತೋರಿಸಿದಂತೆ ಮೊಗ್ಗುಗಳು ಸ್ವಲ್ಪ ದೊಡ್ಡದಾಗುವಾಗಲೇ ಅದು ಕೆಂಪಗಾಗ್ತದೆ, ಅದನ್ನು ನಮಗೆ ಯೂಸ್ ಮಾಡಲಿಕ್ಕೆ ಆಗುವುದಿಲ್ಲ. ಈ ರೀತಿಯಾದ ಕೆಲವೊಂದು ಸಮಸ್ಯೆಗಳಿವೆ. ಹಾಗೆ ಎಲೆ ಅಂತೂ ತುಂಬಾ ಉದುರ್ತಾ ಇದೆ ನೋಡಿ, ಆದರೆ ಹೊಸ ಚಿಗುರುಗಳು ಬರ್ತಾ ಇದೆ. ಹಾಗಾಗಿ ನನಗೆ ಅಷ್ಟೊಂದು ಟೆನ್ಷನ್ ಆಗ್ತಾ ಇಲ್ಲ. ಆದರೂ ಕೂಡ ಮನಸ್ಸಿನಲ್ಲಿ ಸೈಡ್ನಲ್ಲಿ ಗಿಡಗಳಿಗೆ ಏನೋ ಆಗ್ತಾ ಇದೆಯಾ ಅಂತ ಅನಿಸ್ತಾ ಇದೆ. ಚಳಿಗಾಲದಲ್ಲಿ ಎಲೆಗಳು ಉದುರುವುದು ಸಾಮಾನ್ಯ ಅಂತ ಹೇಳ್ತಾರೆ. ಆದರೆ ನಾವು ಗಿಡಗಳನ್ನು ಚೆನ್ನಾಗಿ ಬೆಳೆಸಿರ್ತೇವೆ. ಈಗ ಅದರ ಎಲೆಗಳೆಲ್ಲ ಹೋಗುವಾಗಂತೂ ನಮಗೆ ತುಂಬಾ ಬೇಸರ ಆಗ್ತದೆ. ನನಗಂತೂ ತುಂಬಾ ಬೇಸರ ಆಗ್ತಾ ಇದೆ. ನಿಮ್ಮ ಗಿಡಗಳಲ್ಲೂ ಇದೇ ರೀತಿಯಾಗಿ ಆಗ್ತಾ ಇದೆಯಾ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಗಿಡಗಳಲ್ಲಿ ಚೆನ್ನಾಗಿ ಚಿಗುರು ಬಂದು ಮೊಗ್ಗುಗಳು ಬರ್ತಾ ಇದೆ, ಆದರೆ ತುಂಬ ಏನೂ ಸಿಗ್ತಾ ಇಲ್ಲ. ಬೇಸಿಗೆಯಲ್ಲಿ ಸಿಗುವಷ್ಟು ಈಗ ಸಿಗುವುದಿಲ್ಲ. ನಮಗೆ ತುಂಬಾ ಕಡಿಮೆ ಹೂ ಸಿಗ್ತದೆ ಅಂತ ಹೇಳ್ಬಹುದು. ಅದರಲ್ಲಿ ಕೆಲವೊಂದು ಮೊಗ್ಗುಗಳು ನೋಡಿ ಈ ರೀತಿಯಾಗಿ ಹಾಳಾಗಿರ್ತದೆ ನೋಡಿ, ಹಾಗೆ ಕೆಂಪಗಾಗಿದೆ ನೋಡಿ. ನಾನು ಇದಕ್ಕಾಗಿ ಯಾವುದೇ ಮೆಡಿಸಿನನ್ನು ಹಾಕಲಿಲ್ಲ. ಕಳೆದ ವಾರ ಹುಳಗಳಿಗಾಗಿ ಕೀಟನಾಶಕವನ್ನು ಹಾಕಿದ್ದೇನೆ ಅಷ್ಟೇ. ಗಿಡಗಳಲ್ಲಿ ಕೆಲವೊಂದು ಮೊಗ್ಗುಗಳು ಮಾತ್ರ ಕೆಂಪಗಾಗ್ತಾ ಇದೆ, ತುಂಬ ಏನೂ ಆಗ್ತಾ ಇಲ್ಲ. ಹಾಗಾಗಿ ನಾನು ಯಾವುದೇ ಮೆಡಿಸಿನನ್ನು ಸ್ಪ್ರೇ ಮಾಡಲಿಲ್ಲ. ಕೆಲವೊಮ್ಮೆ ನಾವು ಗಿಡದಲ್ಲಿ ಈ ರೀತಿಯಾದ ಮೊಗ್ಗುಗಳು ಬರ್ತಾ ಇದೆ ಅಂತ ಅವರಿಗೆ ಹೇಳಿದಾಗ ಅವ್ರಿಗೆ 2-3 ರೀತಿಯ ಮೆಡಿಸಿನನ್ನು ಕೊಡಬಹುದು. ಹಾಗಾಗಿ ನಾನು ಅದನ್ನು ತರಲಿಕ್ಕೆ ಹೋಗಲಿಲ್ಲ. ಮೆಡಿಸಿನ್ಗಾಗಿ ಪುನಃ ಇನ್ವೆಸ್ಟ್ ಮಾಡುವುದು ಬೇಡ ಅಂತ ನಾನು ಮೆಡಿಸಿನ್ ತರಲಿಕ್ಕೆ ಹೋಗಲಿಲ್ಲ. ನೀವು ಇಲ್ಲಿ ನೋಡ್ತಾ ಇರಬಹುದು ನನ್ನ ಗಿಡ ಯಾವ ರೀತಿಯಾಗಿದೆ ಅಂತ ನೋಡಿ. ತುಂಬಾ ಎಲೆಗಳು ಉದುರುತ್ತಾ ಇದೆ, ಸ್ವಲ್ಪವೇ ಸ್ವಲ್ಪ ಎಲೆಗಳಿವೆ ಗಿಡದಲ್ಲಿ. ಹೀಗೆ ನೋಡುವಾಗ ತುಂಬ ಬೇಸರ ಆಗೇ ಆಗ್ತದೆ. ಇದು ಹೊಸ ಗಿಡ, ಅಂದರೆ 1 ವರ್ಷ ಆಗಲಿಲ್ಲ. ಈ ಗಿಡ ನೋಡಿ ಚೆನ್ನಾಗಿದೆ, ಇದರ ಎಲೆಗಳೆಲ್ಲ ಉದುರುತ್ತಾ ಇಲ್ಲ. ಹಳೆಯ ಗಿಡದ ಎಲೆಗಳೆಲ್ಲ ಉದುರ್ತಾ ಇದೆ. ಅಂದರೆ 2 ವರ್ಷದ ಮೇಲೆ ಆದಂತಹ ಗಿಡಗಳ ಎಲೆಗಳೆಲ್ಲ ಉದುರ್ತಾ ಇದೆ. ಇನ್ನು ಸ್ವಲ್ಪ ದಿನದಲ್ಲಿ ಇದು ಕೂಡ ಉದುರಬಹುದು. ಅಂದರೆ ಇದರ ಎಲೆಗಳು ಅಷ್ಟೊಂದು ದೊಡ್ಡದಾಗಿಲ್ಲ. ದೊಡ್ಡ ಗಿಡದ ಎಲೆಗಳೆಲ್ಲ ದೊಡ್ಡದಾಗಿದೆ, ಅದೆಲ್ಲ ಉದುರ್ತಾ ಇದೆ. ಈ ಗಿಡಕ್ಕೆ ಇಲ್ಲಿಯ ತನಕ ಎಲೆ ಉದುರುವ ಸಮಸ್ಯೆ ಬಂದಿಲ್ಲ, ಚೆನ್ನಾಗಿದೆ. ಹಾಗೆ ಮುಂದಿನ ಗಿಡವನ್ನು ತೋರಿಸ್ತೇನೆ. ಇದರ ಎಲೆ ನಿಮಗೆ ಕಾಣಿಸ್ತಾ ಇರಬಹುದು, ತುಂಬಾ ಹಳದಿಯಾಗಿದೆ. ನಾನು ಗಿಡದ ಬುಡಕ್ಕೆ ಯಾವುದೇ ರೀತಿಯ ಗೊಬ್ಬರ ಅಥವಾ ಹಿಂಡಿಯನ್ನು ಹಾಕಲಿಲ್ಲ. ಆ ಕಾರಣಕ್ಕೆ ಗಿಡದ ಎಲೆಗಳೆಲ್ಲ ಈ ರೀತಿ ಆಗಿರಬಹುದು.
ನೋಡಿ, ಇದು ಒಣಗಿ ಹೋದ ಹಾಗೆ ಇದೆ, ಆದರೆ ಕಟ್ ಮಾಡಲಿಕ್ಕೆ ಹೋದರೆ ಅದು ಅಷ್ಟು ಬೇಗ ಕಟ್ ಆಗೋದಿಲ್ಲ. ಅಂದರೆ ಹಸಿ ಇದೆ, ಆದರೆ ನೋಡುವಾಗ ಮಾತ್ರ ಒಣಗಿ ಹೋದ ರೀತಿಯಾಗಿ ಇದೆ. ಹಾಗಾಗಿ ಅಲ್ಲಿಂದ ಹೊಸ ಚಿಗುರುಗಳು ಬರುವ ಚಾನ್ಸಸ್ ತುಂಬಾ ಇದೆ. ನೋಡಿ, ಈ ಮೊಗ್ಗು ಕೂಡ ಹಾಳಾಗಿದೆ. ಕಳೆದ ವಾರ ಹಿಂಡಿ ಮತ್ತು ಗೊಬ್ಬರವನ್ನು ನೆನೆಸಿಟ್ಟು ಅದನ್ನು ಗಿಡಗಳಿಗೆ ಹಾಕಬೇಕು ಅಂತ ಅಂದುಕೊಂಡಿದ್ದೆ, ಆದರೆ ಆಗಿರಲಿಲ್ಲ. ಇವತ್ತು ನಾನು ನೆನೆಸಿಡ್ತೇನೆ, ಇನ್ನು 2 ದಿನ ಬಿಟ್ಟು ಗಿಡಗಳಿಗೆ ಹಾಕ್ತೇನೆ. ಇವತ್ತು ನಾನು ಹೂವನ್ನು ತೆಗೆಯುವಾಗ 8:30 ಆಯಿತು. ಅಂದರೆ ಈ ವಿಡಿಯೋವನ್ನು ಮಾಡುವಾಗ 8:30 ಆಗಿತ್ತು. ಹಾಗಾಗಿ ಮೊಗ್ಗುಗಳು ಸ್ವಲ್ಪ ದೊಡ್ಡದಾಗಿದೆ. ಇದು ನೋಡಿ, ನಾನು ಪ್ಲಾಸ್ಟಿಕ್ ಡಬ್ಬದಲ್ಲಿದ್ದ ಗಿಡವನ್ನು ಇಲ್ಲಿಗೆ ತಂದು ನಟ್ಟಿದ್ದು. ಚೆನ್ನಾಗಿ ಚಿಗುರು ಬಂದು ಮೊಗ್ಗುಗಳು ಬರಲು ಪ್ರಾರಂಭವಾಗಿದೆ. ನೋಡಿ, ಗಿಡ ಚೆನ್ನಾಗಿ ಬಂದಿದೆ. ಸ್ವಲ್ಪ ದಿನ ಅದು ಸ್ವಲ್ಪ ವೀಕ್ ಆದ ಹಾಗೆ ಕಾಣಿಸ್ತದೆ, ಯಾವುದೇ ರೀತಿಯ ಚಿಗುರುಗಳು ಬರುವುದಿಲ್ಲ, ಹಾಗೇ ಇರ್ತದೆ. ಸ್ವಲ್ಪ ದಿನದ ನಂತರ ನಿಧಾನವಾಗಿ ಚಿಗುರುಗಳು ಬರ್ತದೆ. ನಾವು ಅದನ್ನು ರೀಪಾಟಿಂಗ್ ಮಾಡಿದ ಕೂಡಲೇ ಅದರಲ್ಲಿ ಚಿಗುರು ಬರುವುದಿಲ್ಲ. ನೋಡಿ, ಈ ಗಿಡ ನೋಡಿ ಚೆನ್ನಾಗಿದೆ, ಆದರೆ ಎಲೆಗಳು ಅಲ್ಲಲ್ಲಿ ಉದುರ್ತಾ ಇದೆ. ನೋಡಿ, ಈ ಮೊಗ್ಗು ಚೆನ್ನಾಗಿದೆ ಅಂತ ಅನಿಸ್ತದೆ, ಆದರೆ ಹತ್ತಿರದಿಂದ ನೋಡುವಾಗ ಅದರಲ್ಲಿ ಹುಳ ಇರುವುದು ಕಾಣಿಸ್ತದೆ. ಚಿಕ್ಕದೊಂದು ಹೋಲು ಮಾಡಿ ಹುಳಗಳು ಒಳಗಡೆ ಹೋಗಿರ್ತದೆ. ನೋಡಿ, ಹೆಚ್ಚಿನ ಹೂ ಇಲ್ಲ ಈಗ. ಗಿಡವನ್ನು ಈ ರೀತಿ ಮಾಡಿದಾಗ ತುಂಬ ಎಲೆಗಳು ಉದುರುತ್ತದೆ. ಅಂದರೆ ಚಳಿಗಾಲದಲ್ಲಿ ಈ ರೀತಿಯಾಗುವುದು ಸಾಮಾನ್ಯ ಅಂತ ಹೇಳ್ತಾರೆ. ಎಲೆಗಳೆಲ್ಲ ಉದುರಿ ಹೊಸ ಚಿಗುರುಗಳು ಬರುವಂತಹ ಸಮಯ ಅಂತ ಹೇಳ್ತಾರೆ. ಆದರೂ ಕೂಡ ನಮಗೆ ತುಂಬಾ ಭಯ ಆಗ್ತದೆ. ನಾವು ಎಷ್ಟೇ ಕ್ಲೀನ್ ಮಾಡಿದರೂ ನೋಡಿ ಪುನಃ ಎಲೆಗಳೆಲ್ಲ ಉದುರಿ ಹೋಗ್ತಾ ಇದೆ. ಈ ಗಿಡ ಅಂತೂ ನೋಡಲಿಕ್ಕೆ ಆಗೋದಿಲ್ಲ, ತುಂಬ ಎಲೆಗಳು ಉದುರಿ ಹೋಗಿದೆ. ಆದರೆ ತುಂಬ ಚಿಗುರುಗಳು ಕೂಡ ಬಂದಿದೆ. ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ಚಿಗುರುಗಳು ಬರ್ತಾ ಇದೆ. ಗಿಡದಲ್ಲಿನ ಹೊಸ ಚಿಗುರನ್ನು ನೋಡುವಾಗ ಸ್ವಲ್ಪ ಸಮಾಧಾನ ಆಗ್ತದೆ, ಆದರೂ ಕೂಡ ಸ್ವಲ್ಪ ಬೇಸರ ಆಗೇ ಆಗ್ತದೆ, ಯಾಕಂದ್ರೆ ಅಷ್ಟೊಂದು ಎಲೆಗಳು ಉದುರ್ತಾ ಇದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ನನ್ನ ಗಿಡದಲ್ಲಿ ಅಷ್ಟೊಂದು ಹೂವಿಲ್ಲ. ತುಂಬ ಚಿಗುರುಗಳು ಬಂದಿತ್ತು, ಆದರೆ ಅದು ದೊಡ್ಡದಾಗಲಿಕ್ಕೆ ತುಂಬ ಸಮಯ ಬೇಕಾಗ್ತಾ ಇದೆ. ತುಂಬ ದಿನದ ಹಿಂದೆಯೇ ಚಿಗುರುಗಳು ಬಂದಿತ್ತು, ಆದರೆ ಇನ್ನೂ ಅದರಲ್ಲಿ ಮೊಗ್ಗುಗಳು ಸಿಗ್ತಾ ಇಲ್ಲ. ನಾನು ಕಳೆದ ವಿಡಿಯೋದಲ್ಲಿ ಹೇಳಿರಬಹುದು, ಇನ್ನು ಸ್ವಲ್ಪ ದಿನ ನನ್ನ ಗಿಡದಲ್ಲಿ ಹೂವಿಲ್ಲ, ಇನ್ನು ಸ್ವಲ್ಪ ದಿನದ ನಂತರ ಹೂವು ಆಗ್ತದೆ ಅಂತ. ಆವಾಗಲೇ ಚಿಗುರುಗಳು ಬಂದಿತ್ತು. ಇನ್ನೂ ಕೂಡ ನೋಡಿ ತುಂಬಾ ಚಿಗುರುಗಳಿವೆ, ಆದರೆ ಹೂವೇ ಸಿಗ್ತಾ ಇಲ್ಲ. ತುಂಬ ನಿಧಾನವಾಗಿ ಅದು ಬೆಳೀತಾ ಇದೆ ಅಂತ ಅಂದ್ಕೊಳ್ತೇನೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ತುಂಬಾ ಚಿಗುರುಗಳು ಬಂದು ಮೊಗ್ಗುಗಳು ಬರಲು ಪ್ರಾರಂಭವಾಗಿದೆ. ಈ ಚಿಗುರುಗಳು ಬಂದು ತುಂಬ ಸಮಯ ಆಯಿತು. ಈಗ ಸ್ವಲ್ಪ ದೊಡ್ಡದಾದ ಮೊಗ್ಗುಗಳು ರೆಡಿ ಆಗ್ತಾ ಇದೆ ಅಷ್ಟೇ. ನಾನು ಕಳೆದ ವಿಡಿಯೋದಲ್ಲಿ ಇನ್ನು ಒಂದು ವಾರ ಹೂ ಇರುವುದಿಲ್ಲ ಅಂತ ಹೇಳಿದ್ದೆ, ಆದರೆ ನನಗೆ 2-3 ದಿನದಲ್ಲಿ ಮತ್ತೆ ಹೂ ಸಿಕ್ಕಿತು. ತುಂಬ ಏನು ಹೂ ಸಿಕ್ಕಿರಲಿಲ್ಲ, 3 ಸಾಲಿನಷ್ಟು 4 ಸಾಲಿನಷ್ಟು ಹೂ ಸಿಕ್ಕಿತ್ತು. ನಾನು ಅದು ಕೂಡ ಸಿಗುವುದಿಲ್ಲ, ಒಂದು ವಾರ ರೆಸ್ಟ್ ಅಂತ ಹೇಳಿದ್ದೆ, ಆದರೆ ನನಗೆ ಕೂಡಲೇ ಹೂ ಸಿಕ್ಕಿತ್ತು. ಆದರೆ ಈಗ ನೋಡಿ ಇನ್ನೂ ಕಡಿಮೆ ಆಗ್ತಾ ಇದೆ. ಆದರೆ ಗಿಡದಲ್ಲಿನ ಚಿಗುರುಗಳು ಹಾಗೆ ಚಿಕ್ಕ ಚಿಕ್ಕ ಮೊಗ್ಗುಗಳನ್ನು ನೋಡುವಾಗ ನನಗೆ ನಾಳೆ ತುಂಬ ಹೂ ಸಿಗಬಹುದು, ನಾಳಿದ್ದು ಸಿಗಬಹುದು ಅಂತ ಅಂದ್ಕೊಳ್ತಾ ಇದ್ದೇನೆ, ಆದರೆ ಇನ್ನೂ ಸಿಕ್ಕಿಲ್ಲ.
ನೋಡಿ, ಈ ಗಿಡದಲ್ಲಿ ಹೂವಿಲ್ಲ, ಕೆಲವೊಂದು ಗಿಡದಲ್ಲಿ ಮಾತ್ರ ಹೂವಿದೆ, ಕೆಲವೊಂದು ಗಿಡದಲ್ಲಿ ಹೂವೇ ಇಲ್ಲ. ನೋಡಿ, ಈ ರೀತಿ ಮಾಡಿದಾಗ ತುಂಬ ಎಲೆಗಳು ಉದುರ್ತಾ ಇದೆ. ನಾನು ಗಿಡದ ಬುಡ ಹಾಗೆ ಕೆಳಗೆಲ್ಲ 3-4 ದಿನದ ಹಿಂದೆ ಅಷ್ಟೇ ಕ್ಲೀನ್ ಮಾಡಿದ್ದು. ಈಗ ನೋಡುವಾಗ ಇನ್ನಷ್ಟು ಎಲೆಗಳು ಉದುರಿ ಬಿದ್ದಿದೆ. ನೋಡಿ, ಈ ಗಿಡನೂ ಕೂಡ ಚೆನ್ನಾಗಿದೆ. ಇದು ಕೂಡ ತುಂಬ ಸಮಯ ಆಗಲಿಲ್ಲ, 1 ವರ್ಷ ಆಗಿರಬಹುದು ಅಂತ ಅನಿಸ್ತದೆ. ನೋಡಿ, ಚೆನ್ನಾಗಿ ಬಂದಿದೆ. ಇದರ ಎಲೆ ಎಲ್ಲ ಉದುರ್ತಾ ಇಲ್ಲ. ಸ್ವಲ್ಪ ದೊಡ್ಡದಾದ ಗಿಡದ ಎಲೆ ಎಲ್ಲ ಉದುರ್ತಾ ಇದೆ. ಇನ್ನು ಕ್ರಮೇಣ ಉದುರಬಹುದು, ಯಾಕಂದರೆ ಎಲೆಗಳೆಲ್ಲ ಸ್ವಲ್ಪ ಹಳದಿ ಆಗ್ತಾ ಇದೆ. ಇವತ್ತು ನನಗೆ 1.5 ಸಾಲಿನಷ್ಟು ಹೂವು ಸಿಕ್ಕಿದೆ. ಒಂದು ಸಾಲಿನಷ್ಟು ಹೂವು ಆದರೂ ಕೂಡ ನನಗೆ ಕೊಡಿ ಅಂತ ಅವರು ಹೇಳಿದ್ದಾರೆ. ಹಾಗಾಗಿ ನಾನು ನಿನ್ನೆ ಒಂದು ಸಾಲಿನಷ್ಟು ಮಾತ್ರ ಹೂವಿತ್ತು, ಅದನ್ನು ಕೂಡ ಕೊಟ್ಟಿದ್ದೇನೆ. ಇವತ್ತು ಕೂಡ ಕೊಟ್ಟಿದ್ದೇನೆ. ಇವತ್ತು ಸ್ವಲ್ಪ ರೇಟ್ ಜಾಸ್ತಿ ಇದೆ, ಹಾಗಾಗಿ ಒಂದು ಲೈನಿಗೆ 30 ರೂಪಾಯಿ 40 ರೂಪಾಯಿ ಸಿಗಬಹುದು. ಕೆಲವರು ಅಂದ್ಕೊಳ್ತಾ ಇರಬಹುದು ಕೇವಲ 30-40 ರೂಪಾಯಿ ಅದು ಏನೂ ಅಲ್ಲ ಅಂತ ಅಂದ್ಕೊಳ್ತಾರೆ. ಆದರೆ ಅದೇ 30-40 ರೂಪಾಯಿಯ ಹೂವನ್ನು ಒಂದು ತಿಂಗಳ ಕಾಲ ನೀವು ಸೇಲ್ ಮಾಡಿದಾಗ ನಿಮಗೆ 1,000 ರೂಪಾಯಿ ಸಿಗ್ತದೆ. ನಿಮಗೆ ಗಿಡಗಳ ಬುಡಕ್ಕೆ ಹಾಕುವಂತಹ ಯಾವುದೇ ಒಂದು ಫರ್ಟಿಲೈಸರ್ನ ಹಣ ಅದರಲ್ಲಿ ಸಿಗ್ತದೆ. ಹಾಗಾಗಿ ನೀವು ಒಂದು ಸಾಲಿನಷ್ಟು ಹೂ ಇದ್ದರೂ ಕೂಡ ಯಾರಾದರೂ ಪರ್ಚೇಸ್ ಮಾಡುವವರು ಇದ್ದಲ್ಲಿ ನೀವು ಅದನ್ನು ಸೇಲ್ ಮಾಡಬಹುದು. ಒಂದು ಸಾಲು ಅಥವಾ ಒಂದೂವರೆ ಸಾಲು ಹೂವನ್ನು ಕಟ್ಟಲು ಕೇವಲ 10ರಿಂದ 15 ನಿಮಿಷ ಸಾಕಾಗ್ತದೆ. ಅದು ನಿಮ್ಮ ಬಿಡುವಿನ ವೇಳೆ ಆಗಿರ್ತದೆ. ಆ ವೇಳೆಯಲ್ಲಿ ನೀವು ಆ ಹೂವನ್ನು ಕಟ್ಟಿ ನೀವು ಅದನ್ನು ಸೇಲ್ ಮಾಡಬಹುದು. ನಾನು ಆವಾಗಲೇ ಹೇಳಿದಂತೆ ಗಿಡದ ಬುಡಕ್ಕೆ ಹಾಕುವಂತಹ ಫರ್ಟಿಲೈಸರ್ ಆದರೂ ಆ ಹಣದಿಂದ ನಾವು ಪರ್ಚೇಸ್ ಮಾಡಬಹುದು. ನಮಗೆ ತಿಂಗಳಲ್ಲಿ ಪ್ರತಿದಿನ ಒಂದೂವರೆ ಲೈನ್ ಮಾತ್ರ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಕೆಲವು ದಿನ ಅರ್ಧ ಚೆಂಡು ಸಿಗ್ತದೆ, ಕೆಲವು ದಿನ ಒಂದು ಚೆಂಡು, ಹಾಗೆ ಒಂದೂವರೆ ಚೆಂಡು, ಈ ರೀತಿಯಾಗಿ ಡಿಫ್ರೆನ್ಸ್ ಆಗ್ತಾ ಇರ್ತದೆ. ನಿಮ್ಮ ಗಿಡದಲ್ಲಿ ತಿಂಗಳಲ್ಲಿ ಒಂದು 8ರಿಂದ 10 ದಿನ ಕಡಿಮೆ ಹೂ ಇರ್ತದೆ, ಅಂದರೆ ಒಂದು ಸಾಲು ಒಂದೂವರೆ ಸಾಲಿನಷ್ಟು ಹೂ ಇರ್ತದೆ ಅಂತ ಇದ್ದಾಗ ನೀವು ಅದನ್ನು ಕೂಡ ಸೇಲ್ ಮಾಡಿ. ನಿಮಗೆ ಕಡಿಮೆ ಅಂದರೂ 300 ರೂಪಾಯಿ ಆದರೂ ಇನ್ಕಮ್ ಸಿಗ್ತದೆ. ಆದರೆ ನಿಮ್ಮ ಹೂವನ್ನು ಪರ್ಚೇಸ್ ಮಾಡುವವರು ಒಂದು ಸಾಲಿನಷ್ಟು ಮಾತ್ರ ಹೂವನ್ನು ಪರ್ಚೇಸ್ ಮಾಡ್ತಾರಾ ಅಂತ ಕೇಳಿಕೊಳ್ಳಿ. ಅವರು ಪರ್ಚೇಸ್ ಮಾಡುವುದಾದರೆ ನೀವು ಅದನ್ನು ಕೂಡ ಸೇಲ್ ಮಾಡಿ. ಈಗಿನ ಕಾಲದಲ್ಲಿ 300 ರೂಪಾಯಿ 400 ರೂಪಾಯಿ ಅಂದರೆ ನಿಮಗೆ ಹೆಚ್ಚಿಗೆ ಅಂತ ಏನು ಕಾಣಿಸುವುದಿಲ್ಲ, ಅಷ್ಟೇ ಹಣನ ಅಂತ ಕಾಣಿಸ್ತದೆ. ಆದರೆ ಹನಿ ಹನಿ ಗೂಡಿದರೆ ಹಳ್ಳ ಅನ್ನುವಂತಹ ಒಂದು ಗಾದೆ ಮಾತು ಇದೆ. ನಮಗೆ ಪ್ರತಿದಿನ ಇದರಿಂದ ತುಂಬ ತುಂಬ ಹಣ ಸಿಗಬೇಕು ಅಂತ ಕಾಯ್ತಾ ಕುಳಿತುಕೊಳ್ಳುವುದಕ್ಕಿಂತ ನಮಗೆ ಎಷ್ಟು ಸಿಕ್ಕಿದೆಯೋ ಅದನ್ನು ನಾವು ತೆಗೆದಿಡ್ತಾ ಹೋಗಬೇಕು. ಒಂದಲ್ಲ ಒಂದು ದಿನ ಅದು ದೊಡ್ಡ ಅಮೌಂಟೇ ಆಗ್ತದೆ. ಇವತ್ತು ನಿಮಗೆ 20 ರೂಪಾಯಿ 30 ರೂಪಾಯಿ ಚಿಕ್ಕ ಅಮೌಂಟ್ ಅಂತ ಕಾಣಿಸ್ತಾ ಇರಬಹುದು. ನೀವು ಅದನ್ನು ಕೂಡಿಡುತ್ತಾ ಹೋಗಿ ಒಂದಲ್ಲ ಒಂದು ದಿನ ಅದು ದೊಡ್ಡ ಅಮೌಂಟ್ ಆಗೇ ಆಗ್ತದೆ. ಹಾಗೆಯೇ 1 ರೂಪಾಯಿಗೂ ಕೂಡ ಅದರದೇ ಆದ ಮೌಲ್ಯ ಇದೆ. 100 ರೂಪಾಯಿಗೆ 1 ರೂಪಾಯಿ ಕಡಿಮೆ ಆದರೂ ಕೂಡ ಅದು 99 ರೂಪಾಯಿ ಆಗ್ತದೆ. ಹಾಗೆಯೇ 1 ಲಕ್ಷಕ್ಕೂ ಕೂಡ 1 ರೂಪಾಯಿ ಕಡಿಮೆ ಆದರೂ ಕೂಡ ಅದು 1 ಲಕ್ಷ ಆಗುವುದಿಲ್ಲ. ಹಾಗಾಗಿ ಪ್ರತಿ 1 ರೂಪಾಯಿಗೂ ಕೂಡ ಅದರದೇ ಆದ ಒಂದು ಮೌಲ್ಯ ಇದೆ ಅಂತ ಹೇಳ್ತೇನೆ.
ಹಾಗಾಗಿ ನಾವು ಈ ಮಲ್ಲಿಗೆ ಕೃಷಿ ಅಥವಾ ಯಾವುದೇ ಒಂದು ಬಿಸ್ನೆಸ್ ಮಾಡುವಾಗ ಇದು ಕಡಿಮೆ ಹಣ, ಇದು ಹೆಚ್ಚು ಹಣ ಅಂತ ನಾವು ಅದನ್ನು ಕಂಪೇರ್ ಮಾಡಬಾರ್ದು. ನಮಗೆ ಸಿಕ್ಕಂತಹ ಹಣವನ್ನು ನಾವು ಸರಿಯಾಗಿ ಉಪಯೋಗಿಸಿಕೊಳ್ಬೇಕು. ಹಾಗೆ ಸ್ವಲ್ಪನಾದರೂ ನಾವು ಸೇವ್ ಮಾಡ್ತಾ ಬರಬೇಕು. ಆಗ ಮಾತ್ರ ನಾವು ಮಾಡುತ್ತಿರುವಂತಹ ಕೆಲಸ, ಅಂದರೆ ಅದು ಬಿಸ್ನೆಸ್ ಆಗಿರಬಹುದು ಅಥವಾ ಕೃಷಿ ಆಗಿರಬಹುದು, ಯಾವುದೇ ಒಂದು ಕೆಲಸ ಉನ್ನತ ಮಟ್ಟಕ್ಕೆ ಹೋಗ್ತದೆ ಅನ್ನುವುದರಲ್ಲಿ ಸಂಶಯ ಇಲ್ಲ. ನಾನು ಇಲ್ಲಿ ನನ್ನ ಎಲ್ಲ ಗಿಡವನ್ನು ತೋರಿಸ್ತಾ ಇದ್ದೇನೆ, ಅದನ್ನು ನೀವು ನೋಡ್ತಾ ಇರಿ. ಹಾಗೆ ನಾನು ಇಲ್ಲಿ ಹಣದ ವಿಷಯ ಸ್ವಲ್ಪ ಮಾತಾಡಿದ್ದೇನೆ, ಯಾಕಂದರೆ ನನಗೆ ಗೊತ್ತು ತುಂಬ ಜನರು ಈ 20 ರೂಪಾಯಿ 30 ರೂಪಾಯಿ ಮಾತ್ರ ಸಿಗ್ತದೆ ಅಂತ ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಹಾಗೆಯೇ ಬಂದಂತಹ ಹಣವನ್ನೆಲ್ಲ ಖರ್ಚು ಮಾಡ್ತಾರೆ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ಸ್ವಲ್ಪನಾದರೂ ನೀವು ಸೇವಿಂಗ್ ಮಾಡಿ. ಅಂದರೆ ಈ ಮಲ್ಲಿಗೆ ಕೃಷಿಯನ್ನು ಹೆಂಗಸರು ಮಾಡ್ತಾ ಇರ್ತಾರೆ, ಅವರು ಅವರಿಗೆ ಸಿಕ್ಕಂತಹ ಎಲ್ಲ ಹಣವನ್ನು ಸೀರೆಗಾಗಿ ಅಥವಾ ಏನಾದರೂ ಪರ್ಚೇಸ್ ಮಾಡಲಿಕ್ಕೆ ಅವರು ಇನ್ವೆಸ್ಟ್ ಮಾಡ್ತಾನೆ ಇರ್ತಾರೆ. ಆ ರೀತಿ ನೀವು ಹಾಕುವುದಕ್ಕಿಂತ ಸ್ವಲ್ಪ ಹಣವನ್ನು ನೀವು ಸೇವ್ ಮಾಡ್ತಾ ಬನ್ನಿ. ಇದರಿಂದ ನಮ್ಮ ಮುಂದಿನ ಭವಿಷ್ಯಕ್ಕೆ ಉಪಯೋಗ ಆಗ್ತದೆ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಗಿಡದ ಬುಡದಲ್ಲೆಲ್ಲ ಸ್ವಲ್ಪ ಕಪ್ಪಾಗಿ ಅದು ಪಾಚಿ ಕಟ್ಟಿದ ರೀತಿಯಲ್ಲಿ ಆಗಿದೆ. ಹಾಗೆ ಅದು ನೋಡಿ ಈ ರೀತಿಯಾಗಿ ಹೋಗ್ತಾ ಇದೆ, ಸ್ವಲ್ಪ ಸ್ವಲ್ಪ ಸಿಪ್ಪೆ ಎಲ್ಲ ಹೋಗ್ತಾ ಇದೆ. ಅದನ್ನು ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಆಗಿರಲಿಲ್ಲ. ಈ ಮಲ್ಲಿಗೆ ಕೃಷಿ ಮಾಡುವುದಂದರೆ ತುಂಬಾ ಕೆಲಸ ಇರ್ತದೆ. ನಮಗೆ ಟೈಮ್ ಇದ್ದರೆ ನಮಗೆ ಎಷ್ಟು ಬೇಕಾದರೂ ಇದರಲ್ಲಿ ಕೆಲಸ ಇದೆ. ಈ ಮಲ್ಲಿಗೆ ಕೃಷಿಯಲ್ಲಿ ಕೆಲಸ ಮುಗಿಯುವುದು ಅಂತ ಏನೂ ಇಲ್ಲ, ನಮಗೆ ಮಾಡಿದಷ್ಟು ಕ್ಲೀನ್ ಮಾಡಲಿಕ್ಕೆ ಇರ್ತದೆ. ಹಾಗೆ ನಮಗೆ ಏನಾದರೂ ಒಂದು ಕೆಲಸ ಇದ್ದೇ ಇರ್ತದೆ. ನನ್ನ ಎಲ್ಲ ಗಿಡಗಳಲ್ಲಿ ಆ ರೀತಿಯಾಗಿ ಕಪ್ಪಾಗಿ ಪಾಚಿ ಕಟ್ಟಿದ ರೀತಿ ಆಗಲಿಲ್ಲ, ಕೆಲವೊಂದು ಗಿಡದಲ್ಲಿ ಮಾತ್ರ ಆಗಿದೆ. ಕಳೆದ ವರ್ಷ ಆಗಲಿಲ್ಲ, ಯಾಕಂದರೆ ನಾನು ಗಿಡ ಎಲ್ಲ ಒಳಗಡೆ ಇಟ್ಟಿದ್ದೆ ಮಳೆಗಾಲದಲ್ಲಿ. ಈ ಬಾರಿ ಮಳೆಗಾಲದಲ್ಲಿ ನಾನು ಪ್ಲಾಸ್ಟಿಕ್ ಕವರನ್ನು ಹಾಕಿದ್ದೆ, ಹಾಗಾಗಿ ಏನೂ ಆಗಿರಲಿಲ್ಲ. ಗಣೇಶ ಚತುರ್ಥಿಯ ಸಮಯದಲ್ಲಿ ಪುನಃ ಮಳೆ ಪ್ರಾರಂಭವಾಯಿತು. ಆಗ ನನ್ನ ಗಿಡದ ಬುಡದಲ್ಲಿ ಪ್ಲಾಸ್ಟಿಕ್ ಶೀಟ್ಗಳು ಇರಲಿಲ್ಲ. ಆ ಮಳೆಗೆ ಗಿಡಗಳು ಸ್ವಲ್ಪ ಹಾಳಾಗಿದೆ. ಆದರೆ ಈ ಗಿಡಕ್ಕೆಲ್ಲ ಏನೂ ಆಗಲಿಲ್ಲ ನೋಡಿ, ಅಷ್ಟೊಂದು ಕಪ್ಪಗಾಗಲಿಲ್ಲ, ಚೆನ್ನಾಗಿದೆ. ಹಾಗಾಗಿ ಎಲೆಗಳು ಉದುರ್ತಾ ಇಲ್ಲ ನೋಡಿ. ಈ ಗಿಡ ಎಲ್ಲ ಚೆನ್ನಾಗಿ ಬಂದಿದೆ, ದೊಡ್ಡದಾಗಿ ಬಂದಿದೆ. ಈಗ ಗಿಡಗಳನ್ನೆಲ್ಲ ಸ್ವಲ್ಪ ಹತ್ತಿರ ಹತ್ತಿರದಲ್ಲಿ ಇಟ್ಟಿದ್ದೇನೆ ಈ ಕಡೆ, ಯಾಕಂದರೆ ಇಲ್ಲಿ ತುಳಸಿ ಪೂಜೆ ಇತ್ತು, ಹಾಗಾಗಿ ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡಿದ್ದೇನೆ. ಇಲ್ಲಿದ್ದ ಗಿಡವನ್ನು ಸ್ವಲ್ಪ ಆ ಕಡೆ ಇಟ್ಟಿದ್ದೇನೆ, ಹಾಗೆ ಕೆಲವೊಂದು ಗಿಡವನ್ನು ಹತ್ತಿರ ಹತ್ತಿರದಲ್ಲಿ ಇಟ್ಟಿದ್ದೇನೆ ನೋಡಿ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಎಲ್ಲ ಗಿಡ ಹತ್ತಿರ ಹತ್ತಿರದಲ್ಲಿದೆ. ಈ ಮಲ್ಲಿಗೆ ಕೃಷಿಯಲ್ಲಿ ವರ್ಷದಿಂದ ವರ್ಷಕ್ಕೆ ನಮಗೆ ಜಾಗದ ವ್ಯವಸ್ಥೆ ತುಂಬ ಬೇಕಾಗ್ತದೆ. ಅಂದರೆ ಗಿಡ ಸ್ವಲ್ಪ ದೊಡ್ಡದಾಗ್ತಾ ಬರ್ತದೆ, ಆಗ ನಮಗೆ ಸ್ಥಳಾವಕಾಶ ತುಂಬಾ ಬೇಕಾಗ್ತದೆ. ನಾವು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಜಾಗದಲ್ಲಿ 50 ಗಿಡವನ್ನು ಇಟ್ಟು ಅದನ್ನು ಬೆಳೆಸ್ತಾ ಇರ್ತೇವೆ. ಆದರೆ ವರ್ಷ ಕಳೆಯುತ್ತಿದ್ದಂತೆ ಅದಕ್ಕೆ ಸ್ವಲ್ಪ ಜಾಗ ಜಾಸ್ತಿ ಬೇಕಾಗ್ತದೆ. ಹಾಗಾಗಿ ನಾವು ಸ್ಟಾರ್ಟಿಂಗಲ್ಲೇ ಒಂದು ಆಲೋಚನೆಯನ್ನು ಮಾಡಿಟ್ಕೊಳ್ಬೇಕು, ನಮಗೆ ಸ್ವಲ್ಪ ಜಾಗದ ವ್ಯವಸ್ಥೆ ಜಾಸ್ತಿ ಇದೆಯಾ ಇಲ್ವಾ ಅಂತ. ನಾವು ಗಿಡವನ್ನು ತರುವಾಗ ಇಷ್ಟು ಚಿಕ್ಕ ಚಿಕ್ಕ ಗಿಡ ಅಲ್ವಾ, ಈ ಜಾಗದಲ್ಲಿ ಆಗ್ತದೆ ಅಂತ ಅಂದ್ಕೊಂಡಿರ್ತೇವೆ. ಆದರೆ ಗಿಡ ದೊಡ್ಡದಾಗುತ್ತಾ ಆಗುತ್ತಾ ನಮಗೆ ಜಾಗ ಸಾಕಾಗುವುದಿಲ್ಲ.
ನೋಡಿ, ಕೆಲವೊಂದು ಗಿಡದ ಎಲೆಗಳೆಲ್ಲ ಹಳದಿಯಾಗಿದೆ, ಕೆಲವೊಂದು ಅಷ್ಟೊಂದು ಹಳದಿಯಾಗಿಲ್ಲ. ಹಾಗಾಗಿ ನಾನು ಇದಕ್ಕೆ ಏನಾದರೂ ಫರ್ಟಿಲೈಸರನ್ನು ಹಾಕಲೇಬೇಕಾಗ್ತದೆ. ಫರ್ಟಿಲೈಸರ್ ಅಂದರೆ ಏನಾದರೂ ಗೊಬ್ಬರವನ್ನು ಹಾಕಬೇಕು. ನಾನು ಸ್ವಲ್ಪ ದಿನಗಳ ಹಿಂದೆ ಬಿ ಸ್ಟಾರ್ ಫರ್ಟಿಲೈಸರನ್ನು ಹಾಕಿದ್ದೇನೆ, ಆದರೆ ಈಗ ನೋಡುವಾಗ ಅದು ಸಾಕಾಗೋದಿಲ್ಲ. ಇದರ ಎಲೆಗಳೆಲ್ಲ ಉದುರ್ತಾ ಇದೆ. ಅದಕ್ಕೆ ಸ್ವಲ್ಪ ಸ್ಟ್ರೆಂತ್ ಬೇಕಾಗ್ತದೆ, ಅದಕ್ಕೆ ಏನಾದರೂ ಒಂದು ಆಹಾರ ಬೇಕೇ ಆಗ್ತದೆ. ಸ್ವಲ್ಪ ಹೆಚ್ಚಿಗೆ ಆಹಾರನೇ ಬೇಕು ಅಂತ ಹೇಳಬಹುದು. ಹಾಗಾಗಿ ಅದರ ಬುಡಕ್ಕೆ ಏನಾದರೂ ನಾವು ಹಾಕಲೇಬೇಕಾಗ್ತದೆ. ಗಿಡ ಈಗ ನೋಡುವಾಗಲೇ ನಿಮಗೆ ಗೊತ್ತಾಗಬಹುದು ಸ್ವಲ್ಪ ವೀಕ್ ಆಗಿದೆ ಅಂತ. ಹಾಗಾಗಿ ನಾನು ಇವತ್ತು ಕಡಲೆ ಹಿಂಡಿ ಮತ್ತು ಗೊಬ್ಬರವನ್ನು ನೆನೆಸಿಟ್ಟು ನಾಡಿದ್ದು ಗಿಡಗಳಿಗೆ ಹಾಕ್ತೇನೆ. ಇಲ್ಲಿ ನೋಡಿ, ನಿಮಗೆ ಕಾಣಿಸ್ತಾ ಇರಬಹುದು, ತುಂಬ ಕಡೆ ಚಿಗುರುಗಳು ಬಂದು ಮೊಗ್ಗುಗಳು ರೆಡಿ ಆಗ್ತಾ ಇದೆ. ಆದರೆ ಅದು ತುಂಬಾ ಲೇಟಾಗಿ ಬರ್ತಾ ಇದೆ. ತುಂಬ ಹಿಂದೆಯೇ ಚಿಗುರುಗಳು ಬಂದಿತ್ತು, ಇನ್ನೂ ಕೂಡ ಮೊಗ್ಗುಗಳು ನನಗೆ ಸಿಗ್ತಾ ಇಲ್ಲ. ನೋಡಿ, ಈ ಗಿಡದಲ್ಲೂ ಕೂಡ ಚೆನ್ನಾಗಿ ಚಿಗುರುಗಳು ಬಂದು ಮೊಗ್ಗುಗಳು ರೆಡಿ ಆಗ್ತಾ ಇದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು. ಹೀಗೆ ಕೆಲವೊಂದು ಗಿಡಗಳು ಚೆನ್ನಾಗಿದೆ, ಕೆಲವೊಂದು ಗಿಡದ ಎಲೆಗಳೆಲ್ಲ ಉದುರಿ ಹೋಗ್ತಾ ಇದೆ, ಕೆಲವೊಂದು ಗಿಡದ ಎಲೆಗಳೆಲ್ಲ ಹಳದಿಯಾಗಿದೆ. ಹೀಗೆ ಒಂದೊಂದು ಗಿಡಗಳು ಒಂದೊಂದು ರೀತಿಯಾಗಿ ಕಾಣಿಸ್ತಾ ಇದೆ. ನಾನು ಆವಾಗಲೇ ಹೇಳಿದಂತೆ ಬೆಳಗ್ಗೆ ವಿಡಿಯೋನ ಮಾಡಿದ್ದೇನೆ, ಹಾಗೆ ಮಧ್ಯಾಹ್ನ ವಾಯ್ಸನ್ನು ಕೊಡ್ತಾ ಇದ್ದೇನೆ. ಈಗ ಹೊರಗಡೆ ಮಳೆ ಬರ್ತಾ ಇದೆ. ನಾವು ಬೆಳಗ್ಗೆ ಗಿಡಗಳಿಗೆ ನೀರನ್ನು ಹಾಕಿದರೂ ಕೂಡ ಸಂಜೆಯ ವೇಳೆಗೆ ಅದು ತುಂಬಾ ಡ್ರೈ ಆಗ್ತಾ ಇತ್ತು. ಈಗ ಮಳೆ ಬರ್ತಾ ಇದೆ, ಹಾಗಾಗಿ ಗಿಡಗಳಿಗೆ ಖುಷಿಯಾಗಿರಬಹುದು. ನೋಡಿ, ಬೆಳಗ್ಗೆ 8:30 ಟೈಮಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಿಸಿಲು ಬರ್ತಾ ಇದೆ ಅಂತ. ಈಗ ನೋಡುವಾಗ ಅಲ್ಲಿ ಮಳೆ ಬರ್ತಾ ಇದೆ. ನಿನ್ನೆ ತುಳಸಿ ಪೂಜೆಯ ತಯಾರಿಯ ವೇಳೆ ತೆಗೆದಂತಹ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಇಲ್ಲಿ ಎಲ್ಲ ರೆಡಿಯಾಗಿದೆ. ಹಾಗೆ ತುಳಸಿ ಮಾತೆ ಸಿಂಗಾರಗೊಂಡು ಮದುವೆಗೆ ರೆಡಿಯಾಗಿದ್ದಾಳೆ ಅಂತ ಹೇಳ್ಬಹುದು. ಅಂದರೆ ತುಳಸಿ ಪೂಜೆ ಅಂದರೆ ತುಳಸಿ ವಿವಾಹ. ಹಾಗೆ ನಾವು ಇಲ್ಲಿ ಚಿಕ್ಕದಾದಂತಹ ಒಂದು ತುಳಸಿಯನ್ನು ಮಾಡ್ತೇವೆ. ನೋಡಿ, ಮಣ್ಣಿನಲ್ಲಿ ಮಾಡಿದಂತಹ ತುಳಸಿ. ಇದಕ್ಕೂ ಕೂಡ ನಾವು ನೆಲ್ಲಿ ಹಾಗೂ ಹುಣಸೆಯ ಗೆಲ್ಲನ್ನು ಕೂಡ ಹಾಕಿರ್ತೇವೆ. ಹಾಗೆ ಅದಕ್ಕೂ ಕೂಡ ಸಿಂಗಾರಗೊಳಿಸ್ತೇವೆ. ನೋಡಿ, ಇಲ್ಲಿಂದ ನಾನು ನನ್ನ ಮಲ್ಲಿಗೆ ತೋಟವನ್ನು ತೋರಿಸ್ತೇನೆ. ಕತ್ತಲೆ ಆದಾಗ ನನ್ನ ಮಲ್ಲಿಗೆ ತೋಟ ಹೇಗೆ ಕಾಣಿಸ್ತದೆ ಅಂತ ನೋಡಿ. ನೋಡಿ, ಕತ್ತಲಲ್ಲಿ ಮೊಗ್ಗುಗಳು ತುಂಬಾ ಇದೆ ಅಂತ ಅಂದ್ಕೊಳ್ಬೇಕು, ಆ ರೀತಿಯಾಗಿ ಕಾಣಿಸ್ತಾ ಇದೆ. ನಾನು ನಿನ್ನೆ ನೋಡಿ ಇವತ್ತು ಬೆಳಗ್ಗೆ ತುಂಬ ಮೊಗ್ಗುಗಳು ಸಿಗಬಹುದು ಅಂತ ಅಂದ್ಕೊಂಡಿದ್ದೆ, ಆದರೆ ಅಷ್ಟೊಂದು ಮೊಗ್ಗುಗಳು ಸಿಕ್ಕಿರಲಿಲ್ಲ. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ. ನಿಮಗೆ ಈಗ ಗೊತ್ತಾಗಬಹುದು ಮೊಗ್ಗುಗಳು ತುಂಬ ಬರ್ತಾ ಇದೆ ಅಂತ. ನಾನು ಆವಾಗಲೇ ಹೇಳಿದಂತೆ ಚಿಗುರುಗಳು ಬಂದು ತುಂಬ ಸಮಯ ಆಯಿತು, ಇನ್ನೂ ಮೊಗ್ಗುಗಳು ನನಗೆ ಸಿಗಬೇಕಷ್ಟೇ. ಹಾಗಾಗಿ ಈ ಸಲ ಸ್ವಲ್ಪ ಲೇಟ್ ಅಂತ ಹೇಳಬಹುದು. ಇದು ಇವತ್ತಿನ ನನ್ನ ಮಲ್ಲಿಗೆಯ ತೋಟ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.